ಸಮಪ್ರಭಾ
ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯಸು ಸರ್ವದ ಎನ್ನುತ್ತಾ
ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಬಂದು ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಉದ್ಭವಿಸಿ ಬಂದು
ಅರಿತು ಏಳುನೂರು ವರ್ಷ ಅರಿಯದು ಏಳ್ನೂರು ವರ್ಷ ಜಗತ್ತನ್ನು ಸಂಚಾರಗೈದು
ಗೈದು
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು
ಯಾರೀಪ್ಪ ಅವರು?
ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ
ಹೇಳಿ ಹೇಳಿ
ರೇವಣ ಸಿದ್ದೇಶ್ವರನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರೀಪ್ಪ ಅವರು?
ಸೂರಮದೇವಿಯ ಸುತ ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕಮಯವನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು
ಹೈದು ಹೈದು
ಹಾಲ ಮತದ ಕುಲದೇವ ಎನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಯಾರ್ರೀಪ್ಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರ್ಯಾರೀಪ್ಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಒಳಸಿ ಹುಲಜಂತಿ ಅನಸಿ
ಅನಸಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗೆ ಇಂಬವಾಗಿ ನಿಲ್ಲಿಸಿರ್ತಕ್ಕಂಥವ್ರು
ಹೌದಪ್ಪ ಹೌದು. ಯಾರು?
ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಹೇಳಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಯಾರೀಪ್ಪ ಅವರು?
ರೆಬ್ಬರಾಯ, ಬೀರಮುತ್ಯ, ಕನ್ಮುತ್ಯ, ಸೋಮುತ್ಯ ಇವರಿಗೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ
ಸೋಮುತ್ಯ ಸಮರ್ಪಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ
ಹ್ಞೂ
ಸಾಕಿದ ಮಗನಾಗಿರ್ತಕ್ಕಂಥವ್ರು
ಯಾರು ಇವರು?
ಗಣ್ಯಾರ ಸಿಂದಗಿ ಒಳಗ ಗಾಂಜಿಯ ಸೇದಿ ಮಳಿ ಸುರಿಸಿ ಪಾವಾಡ ತೋರಿಸಿ
ತೋರ್ಸಿ ತೋರ್ಸಿ
ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗ್ನೂರು ಕರೆಸಿದ ಗುಣಿಸಿರ್ತಕ್ಕಂಥವ್ರು
ಹೌದು. ಯಾರೀಪ್ಪ ಅವರು?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ
ಹಾ ಹೌದು ತಾಲೂಕಿನ
ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಾಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವರು
ಸಮರ್ಪಿಸಿ ಅದೇ ರೀತಿ ಯಾರೀಪ್ಪ ಅವರು?
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಅದೇ ರೀತಿ ಸೊಲ್ಲಾಪುರ ಜಿಲ್ಲೆಯ
ಹೌದು ಹೌದು. ಯಾರೀಪ್ಪ ನಮ್ಮ ಒಡೆಯ? ಹೇಳಿ ಹೇಳಿ ಅದೇ ರೀತಿ ಹಾ
ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ತಾಲೂಕಿನ ಯಾವಾದ್ರಿಪ್ಪ ಗ್ರಾಮ?
ಈ ಬಳಕೋಟ್ಗಿ ಗ್ರಾಮದ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ ನಮ್ಮಪ್ಪ?
ಮಹಿಮಾ ಪುರುಷನು ಸಿದ್ಧಿ ಪುರುಷನು ಆಗಿರ್ತಕ್ಕಂಥ ಮಾಧುಲಿಂಗೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತಳಾಗಿರ್ತಕ್ಕಂಥವ್ರು
ಹೌದು ಹೌದು. ಹೇಳಿ. ಅದೇ ರೀತಿ ಏ ಗಪ್ಪರು, ಏ ಹೇ ಹೇ ಸರಿ ಸರಿ ಎಪ್ ಹೇಳಿ ಹೇಳಿ.
ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತಳಾಗಿರ್ತಕ್ಕಂಥವ್ರು
ಯಾರಿಪ್ಪ ಇವರು?
ರಾಜ್ಯ
ಆಯ್ತ್ರಿಪ್ಪ ಮಾತಾ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಕೂಡ ಕೂಡ
ಒಂದು ಅಹಿಲಾಬಾಯಿ ಹೋಳ್ಕರ್ ಅವರ
ಹೌದು
ಜಯಂತ್ಯೋತ್ಸವದ ಸಲುವಾಗಿ
ಸಲುವಾಗಿ
ಹೋದ ಸಲ ಸಾವಿರ ಮೇಲಿನ ಸರ್ದಾರ್ ಆಗಿರ್ತಕ್ಕಂಥ
ಯಾರಿಪ್ಪ
ಗುರ್ಲಿಂಗ ಮಾಸ್ತರ್ ಅವರ ಜೊತೆಯಲ್ಲಿ ನಮ್ಮ ಕಾರ್ಯಕ್ರಮಗಳನ್ನು ಇಟ್ಟಿದ್ರು.
ಇಟ್ಟಿದ್ರು ಈ ಸಲ?
ಈ ಸಲ ಏನ್ ಮಾಡ್ಯಾರ ಅಂತ ಕೇಳಿದ್ರ, ಅವರ ಪ್ರೀತಿಯ ಶಿಶುಮಗಳಾಗಿರ್ತಕ್ಕಂಥ
ಹಾ ಯಾರಿಪ್ಪ ಇವರು?
ಹರನಾಳ ಗ್ರಾಮದ ರೇಖಾ ಮೇಡಮ್ ಅವರನ್ನ ಇವತ್ತು ನಮ್ಮ ಜೊತೆಯಲ್ಲಿ ಬರಮಾಡಿಕೊಂಡಾರ ಅವರು.
ಹಾ ಇಲ್ಲಿ ಹೌದಪ್ಪ ಹೌದು, ಬರ ಮಾಡಿಕೊಂಡಾರ.
ಒಂದು ಅಫಜಲ್ಪುರ ಮೇಳ,
ಒಂದು ಹರ್ನಾಳ ಮೇಳ
ಒಂದು ಹರನಾಳ ಮೇಳ ಇವತ್ತಿನ ಹಗಲತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡ್ಸಿರ್ ನನ್ನ ಆತ್ಮೀಯ ಬಂಧುಗಳೇ.
ಕೂಡ್ಸಾರಲ್ರಿಪ್ಪ.
ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ, ದಿನಾಲು ನಾಡ್ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇವತ್ತ ಇಲಾಬಾಯಿ ಹೋಳ್ಕರ್ ಅವರ ಒಂದು ಜಯಂತಿ ಸಲುವಾಗಿ ಕೂಡ್ಸಿರ್ ನನ್ನ ಆತ್ಮೀಯ ಬಂಧುಗಳೇ.
ಇವ್ ಹೆಂಗ್ರಿ? ಹೌದು ಹೌದು ಹೌದಪ್ಪ ಹೌದು, ಕೂಡ್ಸಾರಲ್ರಿಪ್ಪ.
ಹಾಡುವುದರಲ್ಲಿ ಆಗಲಿ ಮಾತಾಡುವುದರಲ್ಲಿ ಆಗಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕಾಗಪ್ಪ ಲೋಪದೋಷ?
ಯಾಕಾಗ್ತಾವ ಅಂತ ಕೇಳಿದ್ರ, ದಿನಾಲೂ ಒಂದೊಂದು ಊರಿಗೆ ಹೋಗಿ ಒಂದೊಂದು ಕಾರ್ಯಕ್ರಮ ಕೊಟ್ಟು ಅಲ್ಲಿ ನೀರ ಇಲ್ಲಿ ನೀರ ಕುಡಿದು
ಹಾ ಹೌದು. ಹಾ ಹಿಂಗ ಲೋಪದೋಷ ಹಾಕವ.
ಅನೇಕ ಲೋಪದೋಷಗಳಾಗ್ತಾವ ಆಗ್ತಾವ.
ಹೌದು ಹೌದು
ಬರಳಿಗಿನ ಒಂದು ಲೋಪದೋಷ ಆಗಿತ್ತು, ಜೀಪ್ನ್ಯಾಗ ಕದ್ದಿ ಕಡ್ದು ಕಡ್ದು ಸಾಕಾಗ್ಯದ, ಅದೇನ ಬಗೆಹರಿತದೋ ಏನಿಲ್ಲ ಅನ್ನಂಗಾಗ್ಯದ.
ಹೌದಾ ಹೌದು ಹೌದು.
ಅದಕ್ಕೆ ಇರಲಿ, ಇವು ಎರಡೂ ಮೇಲೆ ಅನೇಕ ಲೋಪದೋಷಗಳಾಗ್ತಾವ.
ಇರ್ಲಿ ಇರ್ಲಿ.
ತಪ್ಪಂತಕ್ಕಂಥದ್ದು ಬದಿಗೆ ಒತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಮುಣುಗೋರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳಿಕೊಂಡು ಯಥಾಪ್ರಕಾರ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಕುಡುಕಿಂತ ಮುಂಚಿತವಾಗಿ
ಒತ್ತಿ ಕೇಳ್ಕೊಂಡು ಮುಂಚಿತವಾಗಿ ಏನ್ ಮಾಡ್ಬೇಕಪ್ಪ?
ಈ ಜಯಂತಿ ಸಲುವಾಗಿ ಡೊಳ್ಳಿನ ಹಾಡ್ಕಿನೇ ಯಾಕೆ ಹಚ್ಚಬೇಕಾಗ್ಯದ ಮರಣ್ಣ?
ರೊಕ್ಕ ಹೆಚ್ಚಾಗಿ.
ರೊಕ್ಕ ಹೆಚ್ಚಿಗೆ ಆಗ್ಯಲ್ಲೋ, ರೊಕ್ಕ ಹೆಚ್ಚಿಗಾಯ್ತಂದ್ರ
ಹಾ ಹೌದು,
ಮಾಡ್ಯದ ಮ್ಯಾಲ ಮಾಡ್ಯ ಮನೆ ಕಟ್ಲಿಕ್ಕೆ ಬರ್ತದ,
ಬರ್ತಾದ ಬರ್ತಾದ.
ಹೊಲದ ಮಗಲಾಗ ಹೊಲ ತೋಲಕ್ ಬರ್ತದ.
ಹೌದು ಹೌದು.
ಕರೆ ಡೊಳ್ಳಿನ ಹಾಡ್ಕಿನೇ ಯಾಕೆ ಹಚ್ಚಾರ ಅಂತ ಕೇಳಿದ್ರ,
ಯಾಕೆ ಹಚ್ಚಾರಪ್ಪ?
ಸಾಲಿ ಒಳಗೆ ಎರಡು ಹುಡುಗರು ಮಾತಾಡಕತ್ತಿದ್ವು ಅತ್ತಾವು.
ಏನತ್ತ?
ಏನಂತ ಕೇಳಿದ್ರ, ಒಂದು ಹುಡುಗ ಒಂದು ಹುಡುಗ ಹೇಳತ್ತು, ದೋಸ್ತ ನಿನ್ನೆ ದಿವಸ ನಮ್ಮ ಶಾಲ್ಯಾಗ ಜಾದು ಮಾಡೋರು ಬಂದಿದ್ರಲ್ಲ, ಈ ನಮನಿ ಜಾದು ಮಾಡಿದ್ರು ದೋಸ್ತ, ಒಂದು ಕೈಯಾಗ ಕೋಲ್ ಹಿಡ್ದ, ಒಂದು ಕೈ ಹಿಂಗ ಮುಚ್ಚದ, ಆ ಕೋಲು ತಗೊಂಡು ಹಿಂಗ ಹಿಂಗ ತಿರುಗಿಸಿದ ಕೂಡಲೇ ಕೈಯಾಗ ಮೈಸೂರು ಪಾಕ ಅದು.
ಹಾ ಏನತ್ರಿ? ಹಾ ಹೌದು ಹೌದು. ಹಾ ಹಿಡ್ದ ಹಿಡ್ದ. ಹೌದು ಹೌದು, ಮೈಸೂರು ಪಾಕ.
ಅಲ್ಲಿ ಇರ್ತಕ್ಕಂಥ ಎಲ್ಲ ಹುಡುಗರಿಗೆ ಕೊಟ್ಟು ದೋಸ್ತ ಮೈಸೂರು ಪಾಕ ಭಾರಿ ರುಚಿ ಇದ್ದು ಅಂತೇಳಿ ಒಂದು ಹುಡುಗ ಹೇಳ್ತತ್ತ.
ಹ್ಞೂ ಹೌದು
ಆರು ವರ್ಷದ ಹುಡುಗ.
ಹೌದು ಹೌದು.
ಇನ್ನ ಒಂದು ಆರು ವರ್ಷದ ಹುಡುಗ ಹುಡುಗಿತ್ತು.
ಅದು ಏನ್ ಹೇಳ್ತಪ್ಪ?
ಆ ಆರು ವರ್ಷದ ಹುಡುಗ ಹೇಳ್ತದ, ಏ ಸಾಲ್ಯಾಗ ಆ ಮಗ ಏನು ಮಾಡ್ತಾನ ಜಾದು, ಮನ್ಯಾಗ ನಮ್ಮ ಅಪ್ಪ ಮಾಡ್ತಾನ ನೋಡ್ಬೇಕತ್ತದು
ಏನತ್ತ? ಹೌದು ಜಾದು.
ಜಾದು.
ಹ್ಞೂ
ಸಾಲ್ಯಾಗ ಆ ಮಗ ಏನು ಮಾಡ್ತಾನ ಜಾದು, ಮನ್ಯಾಗ ನಮ್ಮ ಅಪ್ಪ ಮಾಡ್ತಾನ ನೋಡ್ಬೇಕತ್ತು.
ಹೌದು ಹೌದು.
ಸಾಲ್ಯಾಗ ಜಾದು ನೋಡಿರ್ತಕ್ಕಂಥ ಹುಡುಗ ಹೇಳ್ತದ,
ಯಾರು ಹೇಳ್ತದಪ್ಪ ಹುಡುಗ?
ದೋಸ್ತ ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ ಏನು ಜಾದು ಮಾಡ್ತಾನೋ ಅಂತ ಕೇಳತ್ತು.
ಕೇಳ್ತು.
ಅವಾಗ ಮನ್ಯಾಗ ಜಾದು ನೋಡಿರ್ತಕ್ಕಂಥ ಹುಡುಗ ಹೇಳ್ತದ, ದೋಸ್ತ ನಮ್ಮ ಅಪ್ಪ ನಮ್ಮ ಮನ್ಯಾಗ ಏನು ಜಾದು ಮಾಡ್ತಾನಂತ ಕೇಳಿದ್ರ, ರಾತ್ರಿ ಮಾಡಿ ಊಟ ಮಾಡಿ ಮಲ್ಕೋ ಟೈಮ್ನ್ಯಾಗ ನನ್ನ ಮಗಲಾಗ ಮಕ್ಕೋತಾನ ನಮ್ಮ ಅಪ್ಪ.
ಏನ್ ಹೇಳ್ತದ್ರಿ? ಹಾ ಹೌದು ಪಪ್ಪ.
ರಾತ್ರಿ ಊಟ ಮಾಡಿ ಮಲ್ಕೋ ಟೈಮ್ನ್ಯಾಗ ನನ್ನ ಮಗಲಾಗ ಮಕ್ಕೋತಾನ ನಮ್ಮ ಅಪ್ಪ.
ಹಾ ಹಾ
ಮುಂಜಾನೆ ಎದ್ದು ನೋಡೋಣ ನಮ್ಮ ಮೌನ ಕೋಲೆಂದು ಹೊರಗೆ ಬರ್ತಾನತ್ತದ ಹುಡುಗ. ಅದು
ಹೌದು, ಕಿದ್ ನೋಡಿ ಇಲ್ಲಿ ಪಪ್ಪನ ಜಾದು.
ಆರು ವರ್ಷದ ಹುಡುಗ ಅದಾನ, ಡಿಗ್ರಿ ಮುಗ್ದಾರಂಗ ಮಾತುಗಳನ್ನ ಹೇಳಕತ್ತಾನ.
ಹಾ ಹೇಳಕತ್ತಾರ.
ಇಂಥ ಮಕ್ಕಳಿಗೆ ಮಾಳಿಂಗರಾಯ ಅಂದ್ರೆ ಯಾರು, ಅಮೋಕ್ಷಿದಂದ್ರೆ ಯಾರು, ಸೋಮಲಿಂಗ ಹೆಂಗ ಭಕ್ತಿಗೆ ಹೊರತು ಧರಣಿಗೆ ಬಂದ, ಹುಲಜಂತಿ ಹೆಂಗಾಯ್ತು, ಕೊಣ್ಣೂರು ಹೆಂಗಾಯ್ತು, ಶಿರಡೋಣಿ ಹೆಂಗಾಯ್ತು, ಮುಂಡುಗನೂರು ಹೆಂಗಾಯ್ತು, ಮಕಣಾಪುರ ಹೆಂಗಾಯ್ತು, ಅರಿಕೇರಿ ಹೆಂಗಾಯ್ತು, ಅರಕೇರಿ ಹೆಂಗಾಯ್ತು, ಅಮೋಕ್ಷಿದಾಗ ಅರಕೇರಿ ಗುಡ್ಡ ತೋರಿಸ್ದವ್ರು ಯಾರು, ಗುಡಿ ಕಟ್ಟಿಸ್ದವ್ರು ಯಾರು, ಸಿರಿತನ ಬಂದು ಗುಡಿ ಕಟ್ಟಿಸಿದ್ರು ಏನು ಬಡತನ ಬಂದು ಗುಡಿ ಕಟ್ಟಿಸಿದ್ರು?
ಹಾ ಯಾರು? ಹೌದು. ಹಾ ಹೌದು ಹೌದು. ಹಾ ಯಾರು? ಯಾರು? ಹೌದು ಹೌದು.
ಇಂಥ ವಿಷಯಗಳನ್ನ ತಿಳ್ಕೊಬೇಕಾದ್ರ ಡೊಳ್ಳಿನ ಹಾಡಿಕೆ ಹಚ್ತಾರ.
ಹಾ ಇಲ್ಲಿ
ಇದೇನು ರೊಕ್ಕ ಹೆಚ್ಚಿಗೆ ಅಲ್ಲ, ಅದಕ್ಕೆ ಇರ್ಲಿ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಆಡಿ ನಮ್ಮ ಅನುಭವಿ ಕಲಾವಿದರಿಗೆ ಉಭಯ ತಂಡದವರಿಗೆ ಪಾಳಿ ಹೋಗ್ತದ.
ಹೌದಪ್ಪ ಹೌದು. ಹಾ ಹೊಕ್ಕದ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರ್ತದೆ.
ಓಕೆ.